ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹಾತಗುರು ಗ್ರಾಮ ಪಂಚಾಯಿತಿ ಪಿ ಡಿಒ ರವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು ಇದರ ಬಗ್ಗೆ ತನಿಖೆ ಮಾಡಲು ತನಿಖಾ ತಂಡವನ್ನು ರಚಿಸಲಾಗುವುದು ಎಂದು ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವಿ ಹೇಳಿದರು ಡಿ ಒ ಶಶಿಧರ್ ಕಾರು ಕೊಳ್ಳುವಾಗ ಮಾಡಿರುವ ವಿಡಿಯೋವನ್ನು ಮನರಂಜನೆ ಹಾಗೂ ಸಿನಿಮಾಟಿಕ್ ರೀತಿ ತೆಗೆಸಲಾಗಿದೆ ಇದು ಕರ್ನಾಟಕ ನಾಗರಿಕ ಸೇವಾ ನಿಯಮದ ಪ್ರಕಾರ ಯಾವುದೇ ತೆರವಾದ ವಿಡಿಯೋವನ್ನು ಮಾಡಬೇಕಾದರೂ ಸರ್ಕಾರಕ್ಕೆ ಮಾಹಿತಿ ಕೊಡುವುದರ ಮೂಲಕ ಗಮನಕ್ಕೆ ತಂದು ಅನುಮತಿ ಪಡೆಯಬೇಕಾಗಿದೆ ಇದು ಕಾನೂನು ಉಲ್ಲಂಘನೆಯಾಗಿದೆ ಘಟನೆ ಕುರಿತು ಸಂಬಂಧಿಸಿದವರಿಗೆ ನೋಟಿಸ್ ಕೊಟ್ಟು ತನಿಖಾ ತಂಡದಿಂದ ಪೂರ್ಣ ವರದಿ ಪಡೆದು ಕರ್ನಾಟಕ ನಾಗರಿಕ ಸೇವಾ ನಿಯಮದ ಅನ್ವಯ ಕ್ರಮ ಜರುಗಿಸಲಾಗುವುದು ಎಂದರು ಅಂದರೆ ನನ್ನ ಗಮನಕ್ಕೆ ಜಸ್ಟ್ ನಾವು ಬಂದಿದೆ ಅದು ಮೇಲ್ನೋಟಕ್ಕೆ ನೋಡಿದರೆ ಒಂಥರ ಎಂಟರ್ಟೈನ್ಮೆಂಟ್ ಆಗಲಿ ಸಿನಿಮಾಟಿಕ್ ರೆಪ್ರೆಸೆಂಟೇಷನ್ ಆಗ್ತದೆ ಥರ ಕಾಣ್ತಿದೆ ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲ್ ಕಂಡಕ್ಟ್ ರೂಲ್ ತುಂಬ ಸ್ಪಷ್ಟವಾಗಿದೆ ಯಾವುದೇ ಸಿನಿಮ್ಯಾಟಿಕ್ಕು ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಅಥವಾ ಈವನ್ ಆರ್ಟ್ ಆಗಲಿ ಸೈಂಟಿಫಿಕ್ ಉದ್ದೇಶಕ್ಕಾಗಲಿ ಒಳ್ಳೆಯ ಉದ್ದೇಶಕ್ಕಾಗಲಿ ಸಾಂಸ್ಕೃತಿಕ ಉದ್ದೇಶ ಉದ್ದೇಶಕ್ಕಾಗಲಿ ಅಂತ ಮಾಡಬೇಕಾದರೂ ಸರ್ಕಾರದ್ದು ಇಂಟಿಮೇಷನ್ ಮಾಡಬೇಕಾಗುತ್ತೆ ಏನಾದರೂ ಆರ್ಥಿಕ ಅದರಿಂದ ಲಾಭ ಇದ್ದರೆ ಸರ್ಕಾರ ಪ್ರಿಯರ್ ಪರ್ಮಿಷನ್ ಕೂಡ ತಗೊಳ್ಬೇಕಾಗುತ್ತೆ ಸೊ ಅದರ ಅಧೀನದಲ್ಲಿ ಮೇಲ್ನೋಟಕ್ಕೆ ಅದು ಫಾರ್ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಸಿನಿಮಾಟಿಕ್ ರೆಪ್ರೆಸೆಂಟೇಷನ್ ಥರ ಕಾಣ್ತಿದೆ ಅದನ್ನು ನಾನು ತನಿಖೆ ಮಾಡಿಸೋದು ಒಂದು ತಂಡನಾಶಿನಿ ಮಾಡಿಕೊಂಡು ಅವರಿಗೆ ತನಿಖೆ ಮಾಡ್ತೇನೆ ನೋಟಿಸ್ ಕೊಡ್ತೇನೆ ಕಾನೂನು ರೀತಿಯ ಕೆ ಸಿ ಎಸ್ ಆರ್ ಪ್ರಕಾರ ಏನು ಉಲ್ಲಂಘನೆ ಆಗಿದೆ ನೋಡಿಕೊಂಡು ಕ್ರಮ ತಗೊಳ್ಳಲ್ಲ ಅದು ನನಗೆ ನನ್ನ ಗಮನದಲ್ಲಿಲ್ಲ ಅದನ್ನು ತನಿಖೆ ಮಾಡಿದ ಮೇಲೆ ತನಿಖಾದಲ್ಲಿ ಅದು ಪೂರ್ಣ ಸ್ವರೂಪದಲ್ಲಿ ಹೊರಗೆ ಬರುತ್ತೆ ನಿಯಮಾನುಸಾರ ಅದರ ಮೇಲೆ ಕ್ರಮ ತಗೊಳ್ಳುತ್ತೆ ಇಲಾಖೆ ಗಮನದಲ್ಲಿ ಈ ವಿಚಾರ ಈ ಜಸ್ಟ್ ನಾವು ನನ್ನ ಗಮನಕ್ಕೆ ಬಂದಿದೆ ಇನ್ ಇನ್ನು ಈ ಹಿಂದೆ ನನ್ನ ಗಮನದಲ್ಲಿ ಈ ವಿಚಾರ ಇರಲಿಲ್ಲ ಹಿಂದೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಿರೋದು ಅವರು ಹಿಂದೆ ಮಲ್ವಳ್ಳಿಯಲ್ಲಿದ್ದಾಗ ಆ ಒಂದು ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿ ಮತ್ತು ತೆರಿ ಹೋಗಾಗಿ ಯಾದಗೂರಲ್ಲಿ ಕೆಲಸ ಮಾಡ್ತಿರ್ತಾರೆ ಆ ಇಲಾಖಾ ತನಿಖಾ ಇನ್ನೂ ನಡೀತಾ ಇದೆ ತನಿಖಾ ನಡೀತಾ ಇದೆ ರಿಟೈರ್ಡ್ ಜಡ್ಜ್ ಹೈಕೋರ್ಟ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಮಾಡ್ತಾ ಇದ್ದಾರೆ ಅದು ಅದರ ನಿಯಮಾನುಸಾರ ಆಗುತ್ತೆ ಈ ವಿಚಾರ ಪೈಕಿ ನಾವು ತಂಡ ರಚನೆ ಮಾಡಿದ್ದೇವೆ ಆಗಲೇ ಈಗ ತನಿಖೆ ಮಾಡಿಕೊಂಡು ನಿಯಮಾನುಸಾರ ಯಾವ ರೀತಿ ಅದರ ಮೇಲೆ ಕ್ರಮ ತಗೊಳ್ಳೋದು ಕ್ರಮ ತಗೊಳ್ಳಲಾಗುವುದು ಸಿನಿಮಾ ನಾನು ಹೇಳಿದೆ ಅಲ್ಲ ಆಗಲೇ ಸಿನಿಮಾ ಶೂಟಿಂಗ್ ಆಗಲಿ ಅಥವಾ ಎಂಥದ್ದೇ ಎಂಟರ್ಟೈನ್ಮೆಂಟ್ ಆಗಲಿ ಲಾಭ ಇಲ್ಲ ಪ್ರ ಪ್ರೇಯರ್ ಪರ್ಮಿಷನ್ ತೊಗೊಳ್ಬೇಕಾಗಿ ಲಾಭ ಇದ್ದರೆ ಸರ್ಕಾರದ ಅನುಮೋದನೆ ತೊಗೊಳ್ಬೇಕಾಗುತ್ತೆ ಮತ್ತು ಯಾವುದೇ ಕೆಲಸದ ಸಮಯದಲ್ಲಿ ಇಂಥದ್ದು ಆ್ಯಕ್ಟಿವಿಟಿ ಎಂಥದ್ದಕ್ಕೂ ಮಾಡೋದಿಲ್ಲ ಈವನ್ ಒಂದೇ ಒಳ್ಳೆಯ ಉದ್ದೇಶಕ್ಕೂ ಮಾಡುವ ಅವಕಾಶ ಇಲ್ಲ ಕಂಡಕ್ಟು ರೂಲ್ಸ್ ಪ್ರಕಾರ ಉಲ್ಲಂಘನೆ ಏನಾದರೂ ಆದರೆ ಅದನ್ನು ತನಿಖೆ ಖಂಡಿ ಖಂಡಿತವಾಗಿ ನಿಯಮಾನುಸಾರ ತನಿಖೆ ಮಾಡಲಾಗುತ್ತೆ